ಓಂ ಸಾಯಿರಾಮ್. ನನ್ನ ಮುದ್ದಿನ ಮಗುವೆ, ನಿನ್ನ ಭವಿಷ್ಯವನ್ನು ನಾನು ನೋಡಿಕೊಳ್ಳುತ್ತೇನೆ. ಈಗಿರುವ ಜೀವನವನ್ನು ಸಂಪೂರ್ಣವಾಗಿ ಅನುಭವಿಸು. ನಿನ್ನನ್ನು ನಾನು ನನ್ನ ಅಂಗೈಯಲ್ಲಿಟ್ಟು ರಕ್ಷಿಸುತ್ತಿದ್ದೇನೆ. ಊರಿನವರು ಏನು ಹೇಳುತ್ತಾರೋ ಎಂದು ಯೋಚಿಸಿದರೆ ತಾನು ಏನು ಹೇಳಬೇಕೆಂಬುದರ ಸ್ಪಷ್ಟತೆ ಇರುವುದಿಲ್ಲ. ನಿನ್ನ ಮನೆಯಲ್ಲಿಯೇ ವಾಸವಾಗಿರುವ ದೇವರು ದೇವತೆಗಳು ನಿನ್ನನ್ನು ಕಾಪಾಡುತ್ತಿರುವಾಗ ನಿನಗೆ ಏನು ಭಯ, ಏನು ಚಿಂತೆ, ಏಕೆ ಆತಂಕ? ನೀನದೆಷ್ಟೋ ಬೇಡಿಕೊಂಡರೂ ನಾನು ಸುಮ್ಮನಿದ್ದೇನೆ ಎಂದು ನಿನಗೆ ಅನಿಸಿದರೆ ನೀನೂ ಸಹ ಮೌನವಾಗಿರು. ಮೌನದಲ್ಲಿರುವ ಶಕ್ತಿ ನಿನಗೆ ಅರ್ಥವಾಗುತ್ತದೆ. ಪ್ರೇರಣೆಯ ಉತ್ಸಾಹದ ಮಾತುಗಳನ್ನಾಡು. ಸಕಾರಾತ್ಮಕತೆ ಎಲ್ಲೆಡೆ ಹರಡಲಿ. ಎಲ್ಲರ ಹಾಗೆ ನೀನಿಲ್ಲದೆ ನಿನ್ನ ಹಾಗೆ ಮಾತ್ರವೇ ನೀನಿದ್ದರೆ ನಿನ್ನ ನಿಜವಾದ ಗುಣಗಳನ್ನು ನೀನು ತಿಳಿಯಬಹುದು. ನಿನಗೆ ನಾನು ನೀಡಿರುವುದರಲ್ಲಿ ನೀನು ಬಾಳಲು ಕಲಿತು ಬಿಟ್ಟರೆ ನಿನಗೇ ಆಶ್ಚರ್ಯವಾಗುವಷ್ಟು ನೀನು ಪಡೆಯುವೆ. ನನ್ನ ಮಗುವೇ, ನಿನ್ನ ಕಣ್ಣೀರಲ್ಲ, ನನಗೆ ಬೇಕಾಗಿರುವುದು ನಿನ್ನ ನಂಬಿಕೆ ಮಾತ್ರವೇ. ನಂಬಿಕೆ ಇದ್ದರೆ ಕಣ್ಣೀರಿಗೆ ಸ್ಥಾನವಿರುವುದಿಲ್ಲ. ನಂಬು, ನಾನು ನಿನ್ನ ಕೈಯನ್ನು ಹಿಡಿದುಕೊಂಡಿರುವೆನು. ನಿನ್ನ ಸಮಸ್ಯೆಗಳು ಪರಿಹಾರವಾಗಲಿವೆ. ನಿನಗೆ ಎಲ್ಲ ಶುಭವೇ. ಜೈ ಸಾಯಿರಾಮ್.